So guys, welcome back with another videos and right ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ, ನೋಡ್ಕೊಬರೋಣ, ಆಮೇಲೆ ಡೀಟೇಲಾಗಿ ಮಾತಾಡೋಣ ಬನ್ನಿ.
ನಿಮ್ಮೊಳಗೆ ಚರ್ಚಿಸಿ ನಿಮ್ಮ ಪೈಕಿ ಒಬ್ಬ ಸದಸ್ಯರನ್ನು ಟಿಕೆಟ್ ಟು ಫಿನಾಲೆ ಓಟದಿಂದ ಹೊರಗಿಡಬೇಕು.
ಚರ್ಚೆ. ಆಚೆ.
ಚೈತ್ರ ಚೈತ್ರ ಅವರು ವಾದ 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 ತಪ್ಪನ್ನ ಸರಿ ಮಾಡಿಕೊಂಡು ಮುಂದೆ ನಡೆಯೋ ಗುಣ
ಚೈತ್ರ
ಹ್ಞೂ
ಏನಿದೆ ಅದು ಅವರಲ್ಲಿ ಇಲ್ಲ.
ಒಬ್ರನ್ನ ಟಾರ್ಗೆಟ್ ಮಾಡಿ ಈಸಿಲಿ ಪ್ಲಾನ್ ಮಾಡ್ತಾರೆ.
ಟಾರ್ಗೆಟ್.
ಎಲ್ಲರೂ ಒಂದ್ ಹೆಸರು ತಗೋತಿದ್ದಾರೆ ಅನ್ನೋದಾದ್ರೆ ಅವ್ರ ಕಡೆಯಿಂದ ರಿಪಿಟೇಟಿವ್ ತಪ್ಪಾಗ್ತಿದೆ ಅಂತ. ಈ ನೂರ್ ದಿನಾನು ಈ ಮನೇಲಿ ನಡೆದಿದ್ದಿದೆ, ಆಡಕ್ಕೆ ಕೊಡ್ತಿರ್ಲಿಲ್ಲ.
ಹೌದಾ?
ಇದೇ ತರ ಟಾರ್ಗೆಟ್ ಮಾಡಿ ಆಟದಿಂದ ಹೊರಗಿಡೋರು. ಆಡಕ್ಕೆ ಈಗಿನ್ನ ಬರ್ತಿದ್ದೆ ಅಲ್ಲಿಗೆ ಅಡ್ಗಲ್ ಹಾಕಿದ್ರಲ್ಲ.
ಬಿಗ್ ಬಾಸ್ ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಹೇಗನ್ನಿಸ್ತು ಗೈಸ್ ಪ್ರೋಮೋ? ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ ನಿಮ್ಮ ಅನಿಸಿಕೆ ಏನಿದೆ ಅದನ್ನು. ಸೊ ಇಲ್ಲಿ ಕ್ಲಿಯರಾಗಿ ಗೊತ್ತಾಗ್ತದೆ ನಿನ್ನೆ ಏನು ಟಾಸ್ಕ್ ನಡೆದಿದೆ. ಸೊ ಸೋತಿರುವ ತಂಡ ಇಲ್ಲಿ ಮಂಜಣ್ಣವ್ರ ಟೀಮು. ಸೊ ಇಲ್ಲಿ ಒಬ್ಬರನ್ನ ಆಟದಿಂದ ಆಚೆ ಇಡಬೇಕಾಗುತ್ತೆ ನೆಕ್ಸ್ಟ್ ಆಟಗಳಿಂದ. ಸೊ ಇಲ್ಲಿ ಸೋಲುವಂಥ ತಂಡಕ್ಕೆ ಇದೊಂದು ದೊಡ್ಡ ಕಷ್ಟ ಅಂತಲೇ ಹೇಳ್ಬೋದು. ಯಾಕಂದರೆ ಅವರ ಟೀಮಿಂದನೇ ಅಷ್ಟು ಚೆನ್ನಾಗಿ ಆಡಿದ್ರು ಕೂಡ ಆಚೆ ಇಡಬೇಕಾಗುತ್ತೆ. ಇರೋದೇ ಹಾಗೆ, ನಾವಿಲ್ಲಿ ಅಲ್ಲಿರುವಂಥ ಸ್ಪರ್ಧಿಗಳನ್ನೂ ತುಂಬ ಬ್ಲೇಮ್ ಮಾಡೋಕ್ಕಾಗಲ್ಲ. ಗೇಮ್ ಇರೋದೇ ಹೇಗೆ, ಇವರಿಲ್ಲ ಅಂದರೆ ಇನ್ನೊಬ್ಬರನ್ನ ನಾವು ಯಾರು ಒಬ್ಬರ ಹೆಸರು ತಗೊಳ್ಳೇಬೇಕು. ಇವಾಗ ಒಂದಿಷ್ಟು ರಿಯಾಕ್ಷನ್ ಕೂಡ ಬರ್ತಾ ಇದೆ. ಆ್ಯಂಡ್ ಇಲ್ಲೆಲ್ಲರೂ ಕೂಡ ತಗೊಂಡಿರುವಂಥದ್ದು ಚೈತ್ರ ಅಕ್ಕ ಹೆಸರನ್ನ. ಸೊ ಚೈತ್ರ ಅಕ್ಕ ಈ ವಾರದ ಏನು ಟಿಕೆಟ್ ಫೈನಲ್ ಇದ್ದಿತ್ತು ಟಾಸ್ಕ್ ಆಗಬೇಕಾಗಿತ್ತು, ಅದರಿಂದ ಆಚೆ ಹೊಡಿತಿದ್ದಾರೆ. ಆ್ಯಂಡ್ ಇವಾಗ ಅವರು ಡೈರೆಕ್ಟ್ ಟಿಕೆಟ್ ಫೈನಲ್ ತಗೊಳಕ್ಕಾಗಲ್ಲ. ಸೊ ಇದು ಕ್ಲಿಯರಾಗಿ ಗೊತ್ತಾಗ್ತದೆ, ಓಕೆನಾ. ಬೆಳಿಗ್ಗೆ ಪ್ರೋಮೋ ಏನಿತ್ತು ಅದರಲ್ಲೇ ಕ್ಲಿಯರಾಗಿ ಗೊತ್ತಾಗ್ತಿತ್ತು. ಈ ಕಡೆ ಆ ಕಡೆ ತಂಡದಲ್ಲಿ ಕೂಡ ಇದೇ ರೀತಿ ಚರ್ಚೆ ಆಗಿ ಅಲ್ಲಿ ತ್ರಿವಿಕ್ರಮ್ ಅವರ ಹೆಸರು ಬಂದಿದೆ. ಆ್ಯಂಡ್ ಇಲ್ಲಿ ಸೋಲುವ ತಂಡಕ್ಕೆ ಇದೊಂದು ಸ ಕಷ್ಟ ಇರುತ್ತೆ ಅನ್ನೋದು ಬಿಟ್ಟರೆ ಗೆದ್ದರೆ ತಲೆನೋವಿರಲ್ಲ. ಆರಾಮಾಗಿ ಅವ್ರ ತಂಡದಲ್ಲಿ ಯಾರನ್ನೋ ಒಬ್ಬರನ್ನ ತೊಗೊಂಡೋಗಿ ಟಿಕೆಟ್ ಫೈನಲ್ ಟಾಸ್ಕ್ ಆಡೋಕ್ಕೆ ಇದು ಕೊಡ್ಬೋದು ಬ್ಯಾಡ್ನ. ಬಟ್ ಇಲ್ಲಿ ಸೋಲುವಂಥ ತಂಡಗಳಿಗೆ ತುಂಬ ಕಷ್ಟ ಆಗುತ್ತೆ, ಅದು ಕ್ಲಿಯರಾಗಿ ಗೊತ್ತಾಗ್ತದೆ. ಆಲ್ರೆಡಿ ರಿಯಾಕ್ಷನ್ ಬಂದೇ ಬರುತ್ತೆ. ರಿಯಾಕ್ಷನ್ ಕೊಡೋದು ತಪ್ಪಲ್ಲ, ಯಾಕಂದರೆ ಅವ್ರಿಗೂ ಕೂಡ ಬೇಜಾರಾಗುತ್ತೆ. ಯಾಕಂದರೆ ಇಷ್ಟು ದಿನ ಅವರು ಆಟ ಆಡ್ಕೊಂಬಂದಿರ್ತಾರಲ್ವ, ಅದೇ ಕಾರಣಗಳ ಕೇಳಿ ಕೇಳಿ ಅವ್ರಿಗೂ ಬೇಜಾರಾಗುತ್ತೆ ಮನಸ್ಸಿಗೆ. ಅದೇ ಇಲ್ಲ ಆಗ್ತಿರುವಂಥದ್ದು. ಆ್ಯಂಡ್ ಇಲ್ಲಿ ಬಿಗ್ ಬಾಸ್ ಅವರು ಇಂಡಿವಿಜುವಲ್ ಗೇಮ್ಗಳನ್ನ ಕೊಟ್ಬಿಟ್ಟಿದ್ರೆ ಮುಗ್ದೇ ಹೋಗ್ತಿತ್ತು, ಕತೆಗಳೇ ಬೇರೆ ಹೋಗ್ತಿತ್ತು. ಬಟ್ ಇವರು ಇದನ್ನೆಲ್ಲ ಮಾಡಿ ಆಮೇಲೆ ಒಂದು ಐದು ಜನಕ್ಕೆ ಇದು ಇನ್ನೊಂದು ಟಾಸ್ಕ್ ಕೊಡ್ತಾರೆ ಟಿಕೆಟ್ ಫೈನಲ್ಗೆ. ಅದರಲ್ಲಿ ಯಾರು ಗೆಲ್ತಾರೆ ಇಂಡಿವಿಜುವಲ್ ಆಗಿ ಅನ್ನೋದ್ರ ಮೇಲೆ ಅವರು ಟಿಕೆಟ್ ಫೈನಲ್ ಫೈನಲ್ ಮಾಡ್ತಾರೆ. ಸೊ ನೋಡುವ ಏನಾಗುತ್ತೆ ಅಂತ. ಆ್ಯಂಡ್ ಇಲ್ಲಿ ಕೆಲವೊಂದು ಮಾತುಗಳಿದೆ, ಅದ್ರ ತಕ್ಕಂತೆ ರಿಯಾಕ್ಷನ್ ಕೊಡ್ತಾ ಹೋಗೋಣ, ಓಕೆನಾ.
ನಿಮ್ಮೊಳಗೆ ಚರ್ಚಿಸಿ ನಿಮ್ಮ ಪೈಕಿ ಒಬ್ಬ ಸದಸ್ಯರನ್ನು ಟಿಕೆಟ್ ಟು
ಆಮೇಲೆ ಈ ಚರ್ಚೆ ಅಂತ ಬಂದಾಗ ಪ್ರತಿ ಸಲ ನಮ್ಗೆ ಗೊತ್ತಿದೆ ಅದು ದೊಡ್ಡ ಮಟ್ಟಿಗೆ ಹೋಗುತ್ತೆ. ಯಾಕಂದರೆ ಯಾರು ಯಾರು ಕೂಡ ಯಾರ ಮಾತನ್ನು ಅಕ್ಸೆಪ್ಟ್ ಮಾಡೋಕ್ಕೆ ರೆಡಿ ಇರಲ್ಲ. ರಿಯಾಲಿಟಿ ಏನು ಅಂತ ಅವ್ರಿಗೂ ಕೂಡ ಗೊತ್ತಿರೋ ಕೂಡ ಅವರು ಕೂಡ ವಾದ ಮಾಡೇ ಮಾಡ್ತಾರೆ, ಯಾಕಂದರೆ ಸಿಚುವೇಶನ್ ಇರೋದೇ ಹಾಗೆ.
ಫಿನಾಲೆ ಓಟದಿಂದ ಹೊರಗಿಡಬೇಕು.
ಚೈತ್ರ ಚೈತ್ರ ಅವರು
ಚೈತ್ರ
ಸೊ ಮೂರು ಜನರು ಕೂಡ ಚೈತ್ರಕ್ಕನ ಹೆಸರನ್ನೇ ತಗೊಂಡಿದ್ದಾರೆ, ಇದು ಎಕ್ಸ್ಪೆಕ್ಟೆಡ್.
ವಾದ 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 ತಪ್ಪನ್ನ ಸರಿ
ವಾದ ವಾದ ವಾದ. ಸೊ ಮಂಜಣ್ಣ ಕೊಡ್ತಿರುವಂಥ ರೀಸನ್. ಸೊ ವಾದ ಅಂತ ಬಂದಾಗ ಚೈತ್ರಕ್ಕ ವಾದ ಮಾಡ್ತಾರೆ. ವಾದ ಮಾಡೋದೇ ತಪ್ಪ ಅಂದರೆ ಖಂಡಿತವಾಗ್ಲೂ ವಾದ ಮಾಡೋದೇ ತಪ್ಪಲ್ಲ. ಬಟ್ ವಾದ ಮಾಡುವಂಥ ರೀತಿಲೂ ಕೂಡ ಕೆಲವೊಂದು ಅವರೇ ತಪ್ಪಿರು ಕೂಡ ಅವರು ಸರಿ ಅನ್ನೋ ರೀತಿ ವಾದ ಮಾಡ್ತಾರಲ್ಲ, ಅದ್ರ ಬಗ್ಗೆ ಇಟ್ಕೊಂಡು ಮಾತಾಡ್ತಾರೆ ಅಂತ ಅನಿಸುತ್ತೆ.
ಮಾಡ್ಕೊಂಡು ಮುಂದೆ ನಡೆಯೋ ಗುಣ ಏನಿದೆ ಅದು ಅವರಲ್ಲಿ ಇಲ್ಲ.
ಅಂದರೆ ಇವಾಗ ತಪ್ಪು ಮಾಡ್ತಾರೆ, ಅದನ್ನು ಸರಿ ಮಾಡ್ಕೊಂಡು ಮುಂದೆ ಹೋಗೋಣ ಅನ್ನೋ ಒಂದು ಗುಣ ಇಲ್ಲ ಅಂತ ಹೇಳ್ತಿದ್ದಾರೆ. ಆ ರೀತಿ ಹೇಳೋಕ್ಕೂ ಆಗಲ್ಲ, ಬಟ್ ಆ ಥರ ಕೆಲಸಗಳಂತೂ ಇವ್ರು ಮಾಡಿದ್ದಾರೆ. ಎಷ್ಟೋ ಸಲ ತಪ್ಪುಗಳನ್ನ ತಿದ್ಕೊಂಡು ಹೋಗಿಲ್ಲ ಅಕ್ಕ. ಸೊ ಅದು ಕೂಡ ಅವ್ರಿಗೆ ಎಫೆಕ್ಟ್ ಆಗಿದೆ ತುಂಬ ಸಲ. ಸೊ ತುಂಬ ಸಲ ಅದ್ರ ಬಗ್ಗೆನೇ ಒಂದು ದೊಡ್ಡ ಡಿಸ್ಕಷನ್ ಎಲ್ಲ ಆಗಿದೆ, ಜಗಳ ಕೂಡ ಆಗಿದೆ. ಸೊ ಬಟ್ ಅವ್ರು ಹೇಳೋದೇನಪ್ಪ, ನಾನು ಇರೋದೇ ಹೀಗೆ, ನಾನು ಮಾತಾಡೋದೇ ಹೀಗೆ ಅಂತ. ಅದು ನಾವು ಅಕ್ಸೆಪ್ಟ್ ಮಾಡಬೇಕಾಗುತ್ತೆ ಕೆಲವೊಂದು ಸಲ, ಯಾಕಂದ್ರೆ ಅವ್ರು ವಾದ ಮಾಡ್ಕೊಂಡೇ ಬಂದಿರೋದ್ರಿಂದ. ಸೊ ಅದು ನಡೆಯುತ್ತೆ. ಬಟ್ ಇಲ್ಲಿ ಇವ್ರ ಪರ್ಸ್ಪೆಕ್ಟಿವ್ ಅಂತ ಬಂದಾಗ ಆ ವಾದಗಳಲ್ಲಿ ಅರ್ಥ ಇಲ್ಲ ಅಂದರೂ ಕೂಡ, ತಪ್ಪುಗಳಿದ್ರು ಕೂಡ ಸೇಮ್ ಉಸ್ತುವಾರಿ ಲೆಕ್ಕ ಬರುತ್ತೆ ನೋಡಿ. ಸೊ ಅಲ್ಲಿ ಅದನ್ನು ಸರಿ ಮಾಡ್ಕೊಳ್ಳಿಲ್ಲ, ಅದು ಕ್ಲಿಯರ್ ಗೊತ್ತಾಗುತ್ತೆ.
ಒಬ್ಬರನ್ನ ಟಾರ್ಗೆಟ್ ಮಾಡಿ ಈಸಿಲಿ ಪ್ಲಾನ್ ಮಾಡ್ತಾರೆ.
ಸೊ ಇಲ್ಲಿ ಕ್ಲಿಯರಾಗಿ ಚೈತ್ರ ಕೇಳ್ತಿರೋದು ಒಬ್ಬರನ್ನ ಟಾರ್ಗೆಟ್ ಮಾಡಿ ಈಸಿಯಾಗಿ ಟಾರ್ಗೆಟ್ ಮಾಡ್ತಾರೆ ಅಂತ. ಒಂದು ರೀತಿ ಹೌದು ಅನ್ಸುತ್ತೆ. ಕೆಲವೊಂದು ಸಲ ನಮಗೆ ಈ ಜೈಲ್ದೆಲ್ಲ ಆಯಿತು ನೋಡಿ ಕಳಪೆದು, ಆ ಟೈಮಲ್ಲಿ ನಮಗೂ ಅನಿಸಿತ್ತು ಎಲ್ಲ ಒಂದು ಕಡೆ ಒಬ್ಬರು ಕೊಡ್ತಾರೆ, ಅದು ಸಡನ್ನಾಗಿ ಎಲ್ಲರೂ ಅವ್ರಿಗೆ ಕೊಡುವಂಥದ್ದು. ಇದು ಪ್ರತಿ ಸೀಸನ್ ನೋಡ್ಕೊಬರುತ್ತೆ. ಈ ಸೀಸನಲ್ಲಿ ಚೈತ್ರಕ್ಕ ಬಲಿಯಾದರು ಅಂತ ಅನ್ನಿಸ್ತು. ಹಾಗಂತ ಎಲ್ಲ ಇದರಲ್ಲೂ ಅವ್ರಿಗೆ ಏನು ಅನ್ಫೇರ್ ಅಂತ ಹೇಳೋಕ್ಕಾಗಲ್ಲ, ಯಾಕಂದರೆ ಇವರು ಕೂಡ ತುಂಬ ಕಳಪೆ ಆಟಗಳು ಕೂಡ ಆಡಿದರು. ಸೊ ಹಾಗಾಗಿ ಇವರು ಕೂಡ ಡಿಸರ್ವ್ ಇದ್ದರು. ಬಟ್ ಏನಾಗ್ತಿತ್ತು ಅಂದರೆ ಕೆಲವೊಂದು ಸಲ ಇವ್ರಿಗಿಂತ ಇವ್ರು ಚೆನ್ನಾಗಿ ಸ್ವಲ್ಪ ಚೆನ್ನಾಗಿ ಮಾಡಿದ್ರು ಕೂಡ ಬೇರೆಯವರು ಇರ್ತಾಯಿದ್ರು. ಬಟ್ ಅವರು ಎಷ್ಟೋ ಜನ ಕಳಪೆ ಪ್ರದರ್ಶನ ಕೊಟ್ಟಿದ್ರು ಕೂಡ ಅವ್ರ ಕಡೆ ಯಾರು ತಲೆನೇ ಆಗ್ತಿರಲಿಲ್ಲ, ಯಾಕಂದರೆ ಇವ್ರು ಹೈಲೈಟ್ ಆಗ್ಬಿಟ್ಟಿರಲ್ಲ, ಏ ಚೈತ್ರ ಇದ್ದಾಳೆ ಬಿಡು ಅನ್ನೋ ರೀತಿ ತಲೆಯಲ್ಲಿ ಆಲ್ರೆಡಿ ಕೂತಿತ್ತು. ಜೊತೆಗೆ ಇವ್ರ ಗ್ರೂಪ್ಗಳು ಬೇರೆ ಇರೋದ್ರಿಂದ ಅವ್ರ ಗ್ರೂಪ್ ಅವ್ರು ಕೊಡ್ಕೋತಿರಲಿಲ್ಲ. ಸೊ ಇವರು ಯಾವುದೇ ಗ್ರೂಪ್ಗಳಲ್ಲೇ ಕೂಡ ಜಾಸ್ತಿ ಇರ್ತಾ ಇರಲಿಲ್ಲ. ಸೊ ಹಾಗಾಗಿ ಇವ್ರನ್ನ ಈಸಿಯಾಗಿ ಟಾರ್ಗೆಟ್ ಮಾಡೋದನ್ನು ಕೂಡ ಇರ್ತಾ ಇತ್ತು, ಅದು ಕೂಡ ಸತ್ಯನೇ.
ಎಲ್ಲರೂ ಒಂದು ಹೆಸರು ತಗೋತಿದ್ದಾರೆ ಅನ್ನೋದಾದ್ರೆ ಅವ್ರ ಕಡೆಯಿಂದ ರಿಪಿಟೇಟಿವ್ ತಪ್ಪಾಗ್ತಿದೆ ಅಂತ. ಈ
ಸೊ ಇಲ್ಲಿ ಗೌತಮ್ ಹೇಳ್ತಿರುವಂಥದ್ದು ಯಾರೋ ಒಬ್ಬರ ಹೆಸರು ತಕ್ಕೋತಿದ್ದಾರೆ ಅಂದರೆ ರಿಪೀಟೆಡ್ ತಪ್ಪಾಗ್ತಿದೆ ಅನ್ನೋ ರೀತಿ ಹೇಳ್ತಿದ್ದಾರೆ. ಇವಾಗ ಇದೇ ಗೌತಮಿ ಅವರು ನೆಕ್ಸ್ಟು ಕೂಡ ಬರುತ್ತೆ, ಇಲ್ಲಿ ಯಾರೋ ಒಬ್ಬರು ಇವ್ರ ಹೆಸರು ತಗೋತಾರೆ ನಾಮಿನೇಟ್ ನಾಮಿನೇಷನ್ಗೋ ಅಥವಾ ಬೇರೆ ಅದಕ್ಕೋ, ಇಲ್ಲ ಇದಕ್ಕೇ ತಗೋಬೋದು ನೆಕ್ಸ್ಟು ಇದೇ ಟೀಮ್ ಸೋತಾಗ, ಆವಾಗ ಕೂಡ ಇದೇ ರೀತಿ ಅಕ್ಸೆಪ್ಟ್ ಮಾಡ್ತಾರಾ ಸೊ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಸೊ ಈಗ ರಿಪೀಟೆಡ್ ಆಗ್ತಿದೆ ಅಂದಷ್ಟಕ್ಕೆ ಇವಾಗ ತುಂಬ ಜನ ಟಾರ್ಗೆಟ್ ಮಾಡಬೇಕು, ರಿಪೀಟೆಡಾಗಿ ಹೇಳ್ತಾರೆ, ಬೇಕು ಅಂದರೆ ಹೇಳ್ತಾರೆ, ಅದೇ ಸತ್ಯ ಆಗಬೇಕು ಅಂತಲೂ ಅಲ್ಲ, ಇದನ್ನು ಇದೊಂದು ಪರ್ಸ್ಪೆಕ್ಟಿವ್ ಬರುತ್ತೆ. ಹಾಗೆಯೇ ಗೌತಮ್ ಹೇಳೋದು ಕೂಡ ಅರ್ಥ ಇದೆ. ಹೇಗೆ ಅಂದರೆ ಇವಾಗ ಪದೇ ಪದೇ ಹೇಳ್ತಿದ್ದಾರೆ ಅಂದರೆ ಅವ್ರಿಂದ ತಪ್ಪಾಗ್ತಿದೆ ಅಂತ ಕೂಡ ಬರಲ್ವಾ. ಸೊ ಟಾರ್ಗೆಟ್ ಅನ್ನೋದು ಬರುತ್ತೆ, ಇದಾಗುತ್ತೆ. ಬಟ್ ಇವರು ಇದೇ ವಿಷಯನ ಅವ್ರಿಗೆ ಬಂದಾಗ ಹೇಗೆ ತಗೋತಾರೆ ಅನ್ನೋದನ್ನ ನಾವು ಕಾದು ನೋಡಬೇಕಾಗುತ್ತೆ, ಆವಾಗ ಗೊತ್ತಾಗುತ್ತೆ.
ನೂರು ದಿನಾನು ಈ ಮನೇಲಿ ನಡೆದಿದ್ದಿದೆ, ಆಡಕ್ಕೆ ಕೊಡ್ತಿರ್ಲಿಲ್ಲ. ಇದೇ
ಸೊ ಆಡೋಕ್ಕೆ ಕೊಡ್ತಾ ಇರಲಿಲ್ಲ ಅನ್ನೋದು ಚೈತ್ರಕ್ಕೆ ಏನು ಹೇಳ್ತಿದ್ದಾರೆ ಅದು ರಾಂಗ್ ಅಂತ ಹೇಳ್ತೀನಿ. Because ಕೊಟ್ಟಾಗ ಅವ್ರು ಸರಿಯಾಗಿ ಯೂಸ್ ಮಾಡ್ಕೊಳ್ಳಿಲ್ಲ, ಉಸ್ತುವಾರಿ ಆಗ್ಬೋದು, ಗೇಮ್ಗಳಾಗ್ಬೋದು. ಆ್ಯಂಡ್ ಏನು ಗೊತ್ತಾ ಪ್ರಾಬ್ಲಮ್ ಆಗುವಂಥದ್ದು, ಈಗ ತುಂಬ ಚಾನ್ಸ್ಗಳು ಸಿಕ್ಕಿದೆ. ಇವಾಗ ನೀವೇ ತೆಗೆದು ನೋಡಿದಾಗ ಎಪಿಸೋಡ್ಗಳನ್ನ ಎಲ್ಲೂ ಕೂಡ ನಮ್ಗೆ ಹೈಲೈಟಾಗಿ ಟಾಸ್ಕ್ ಅಂತ ಬರಲ್ಲ. ಚೈತ್ರಾಗ್ ಅವರು ಉಸ್ತುವಾರಿ ಕೆಲಸ ನಿಜವಾಗ್ಲೂ ತುಂಬ ಟಫ್ ಇರೋಂಥ ಕೆಲಸ, ಅದನ್ನು ತುಂಬ ಚೆನ್ನಾಗಿ ನಿಭಾಯಿಸಿದ್ರೆ ತುಂಬ ಹೈಲೈಟ್ ಆಗ್ಬೋದಾಗಿತ್ತು. ಹೈಲೈಟ್ ಆಗೋ ರೀತಿ ಮಾಡಿದ್ರೆ ಚೈತ್ರಾಕ್ ಅಂದರೆ ಇಲ್ಲ, ನೆಗೆಟಿವ್ ಆಗೋ ರೀತಿ ಮಾಡಿಕೊಂಡ್ರು. ಅವರ ಒಂದು ಸ್ಟ್ರೆಂತ್ ಇದ್ದಿದ್ದೇ ಮಾತು, ಆ ಮಾತನ್ನು ಕೂಡ ಹೆಂಗೆಂಗೋ ಮಾಡಿಕೊಂಡ್ರು ಅಂತ ಅನ್ಸುತ್ತೆ ಉಸ್ತುವಾರಿ ಕೆಲಸ. ಸೊ ಇದರಲ್ಲಿ ಆ ಥರ ಬ್ಲೇಮ್ ಮಾಡೋದು ಅರ್ಥ ಇಲ್ಲ ಅನ್ಸುತ್ತೆ.
ತರ ಟಾರ್ಗೆಟ್ ಮಾಡಿ ಆಟದಿಂದ ಹೊರಗಿಡೋರು ಆಡಕ್ಕೆ ಈ
ಆ್ಯಂಡ್ ಇಲ್ಲಿ ಟಾರ್ಗೆಟ್ ಮಾಡಿ ಆಚೆ ಇಡ್ತಿದ್ದಾರೆ ಅಂತ ಏನು ಬರ್ತಾ ಇದೆ, ಇದು ತಪ್ಪಾಗುತ್ತೆ. ಯಾಕಂದರೆ ನೀವೇ ಕ್ಲಿಯರಾಗಿ ನೋಡ್ಬೋದು, ಇವ್ರಿಗಿಂತ ಇನ್ನೂ ಮೂರು ಜನ ಡಿಸರ್ವ್ ಇರೋದು ನಮ್ಗೆ ಕ್ಲಿಯರಾಗಿ ಗೊತ್ತಾಗುತ್ತೆ, ಓಕೆನಾ. ಆ್ಯಂಡ್ ಈ ಗ್ರೂಪ್ಗಿಂತ ಆ ಕಡೆ ಗ್ರೂಪ್ ಇದೆಯಲ್ಲ ತ್ರಿವಿಕ್ರಮ್ ಗ್ರೂಪು, ಅದು ಹೆವಿ ಕಾಟ್ಲಿರೋದು. ಆ ಕಡೆ ತ್ರಿವಿಕ್ರಮ್ ಅವರು ಆಲ್ರೆಡಿ ಸೆಲೆಕ್ಟ್ ಆಗಿದ್ದಾರೆ, ಇನ್ನೂ ಮೂರು ಜನ ಇದ್ದಾರೆ. ಹೆವಿ ಜಗಳ ಆಗುತ್ತೆ ಕೊನೆಯಲ್ಲಿ ಕೊನೆಯಲ್ಲಿ ಕಾದು ನೋಡಬೇಕು ಏನಾಗುತ್ತೆ ಏನು ಕತೆ ಅಂತ. ಅಗೇನ್ ಇಲ್ಲಿ ನನ್ನ ಪ್ರಕಾರ ಮೋಕ್ಷಿ ಬುಡಕ್ಕೆ ಬರುತ್ತೆ ಅದು ಅಂತ ಅನಿಸುತ್ತೆ, ಯಾಕಂದರೆ ಎಲ್ಲರೂ ತಗೊಳ್ಳೋವಂಥ ವಿಷಯಗಳು ಇದೆ ತುಂಬ ಅದರಲ್ಲಿ. ಸೊ ಅದ್ರ ಬಗ್ಗೆ ಆಮೇಲೆ ಮಾತಾಡೋಣ.
ಇನ್ನ ಬರ್ತಿದ್ದೆ ಅಲ್ಲಿಗೆ ಅಡ್ಡಗಾಲ್ ಹಾಕಿದ್ರಲ್ಲ.
ಬಿಗ್ ಬಾಸ್ ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಸೊ ಕ್ಯಾನ್ಸಲ್ ಆಗಿದ್ದಾರೆ. ಸೊ ಇವಾಗ ಕ್ಲಿಯರ್ ಆಗಿ ಚೈತ್ರಕ್ಕ ಆಟದಿಂದ ಹೊರಗೆ. ಸೊ ಇದ್ರ ಬಗ್ಗೆ ನಿಮ್ಗೆ ಅನಿಸುತ್ತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.